ಪಣಂಬೂರು ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನದಲ್ಲಿ ಉಪಾಧ್ಯಾಯರ ಕುಟುಂಬದವರಿಂದ ಶ್ರೀ ಅನಂತನ ವ್ರತ ಆಚರಣೆ, ಕಲಶ ಸ್ಥಾಪನೆ.
ದಕ್ಷಿಣಾಯನೆ ಸಿಂಹೇರ್ಕಿ ವರ್ಷರದೋ ಭಾದ್ರಪದಮಾಸೆ ಶುಕ್ಲಪಕ್ಷೇ ಅದ್ಯ ಚತುರ್ದಶ್ಯಾಂ ಪುಣ್ಯತಿಥೌ ವಾಸರಃ ಭೌಮವಾಸರಯುಕ್ತಾಯಾಂ ಶುಭವಾರ ಶುಭನಕ್ಷತ್ರ ಶುಭಯೋಗ ಶುಭಕರಣಾದಿ ಏವಂ ಗುಣವಿಶೇಷವಿಶಿಷ್ಟಾಯಾಂ ಶುಭಾಯಾಂ ಶುಭಪುಣ್ಯತಿಥೌ ಶ್ರೀ ಅನಂತಪದ್ಮನಾಭ ಪ್ರೇರಣಯ ಅನಂತಪದ್ಮನಾಭಸ್ವಾಮಿ ಪ್ರೀತ್ಯರ್ಥಂ ಮಮ ಅಂತ ಹೇಳಿ ಸಮಸ್ತ ಪಾಪಕ್ಷಯದ್ವಾರ ಸಕಲ ಮನೋಭೀಷ್ಟಾರ್ಥ ಸಿದ್ಧ್ಯರ್ಥಂ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಯಥಾಯೋಗ್ಯಂ ಸಂಪಾದಿತೇನ ದ್ರವ್ಯೇಣ ಶ್ರೀ ಅನಂತ ಪದ್ಮನಾಭ ಪೂಜಾಂಗ ಓಂ ಯಮುನಾ ಪೂಜಾಖ್ಯಂ ಕರ್ಮ ಕರಿಷ್ಯೆ. ಸುರಿಗೆ ಯಮುನಾ ಪೂಜೆ ಒಂದು ಕುರ್ಚಿ. ಜಟಾಜೀರ್ಮ ಶ್ರೀ ಯಮುನಾಜೀರ್ಮಃ ನಾಮ ಪೂಜಾ ಸಮರ್ಪಯಾಮಿ. ಧೂಪದೀಪಂ ಪ್ರದರ್ಶ್ಯ. ಓಂ ಯಮುನಾಜೀರ್ಮಃ ವನಸ್ಪತಿರಸೋತ್ಪನ್ನೋ ಗಂಧಾಢ್ಯೋ ಧೂಪೋತ್ತಮ ಅಗ್ನೇ ಸರ್ವೋದಯ ದೇವಾಂತೋಭೋಜಂ ಪ್ರತಿಗೃಹತಾಂ. ಓಂ ಜ್ಯೋತಿಷ್ ಶುಕ್ಲಶ್ಚ ತೇಜಶ್ಚ ದೇವಾನಾಂ ಸರ್ವಸಂಪ್ರಿಯಾತೆ ಪ್ರಭಾಕರೋ ಮಹಾತೇಜಾ ದೀಪೋಜಂ ಪ್ರತಿಗೃಹತಾಂ. ಯದಿ ದೀಪಂ ದರ್ಶಯಾಮಿ. ಧೂಪದೀಪಾಂಗ ಆಚಮನಂ ಸಮರ್ಪಯಾಮಿ. ನೈವೇದ್ಯಂ ರಕ್ಷಸ್ವ. ಓಂ ಭೂರ್ಭುವಸ್ವಃ. ಆ ಹರಿವಾಣ ಅಕ್ಕಿ ಕಾಯಿದೆಲ್ಲ ಉಂಟಲ್ಲ, ಅದರಲ್ಲಿ ಇಲ್ಲಿ ಕೊಟ್ಟು ತರಬೇಕಾ ಮೈಯಲ್ಲಿ ಆ ಎರಡು ಕಲಶ ಬೆತ್ತಂತಹ ಅಕ್ಕಿ ಕಾಯಿ ಹರಿವಾಣ, ಎರಡು ತಂಬಿಗೆ ಎಲ್ಲ ಇಲ್ಲಿ ತುಂಬಿಸಿಕೊಂಡು
ನೀರು ಹಾಕಿದ್ದೊಂದು ಸುತ್ತು ಬರೆಸಿದ್ದು ಇಲ್ಲಿ ಹಾಕಿ ನೀವು ಮತ್ತೆ ಪ್ರಾಣಾಯಾಮ
ಎಲ್ಲ ಮಾಡಿ ಯಮುನಾಜಿ ನಮಃ ಅಂತ ಹೇಳಿ ಆಯ್ತೆ.
ಯಮುನಾಯ ನಮಃ. ಯಮುನಾ
ಓಂ ಭೋಗೀವರ ಸಮ ಪಾನೀಯಂ ಪಾವನಂ ಶ್ರೇಷ್ಠಂ ಗಂಗಾ ಜಲದ್ರಭ್ಯೋ ಹಾಂಗೆ ಶ್ರಿಯಂ ವಸಾನ ಅಮೃತತ್ವಮಾ ಆಜದ್ಭವಂತಿ ಸತ್ಯಾತ್ ಸಮಿಧಾವದತ್ರೌ ಶ್ರೀ ಏವೈರಂ ತತ್ರೇಮಾದದಾತೆ ಸಂತತವ್ರತ ಪ್ರಷಟ್ಕೃತೆ ಸಂತತ್ತೆ ಸಂಧೀಯತೆ ಪ್ರಜಾ ಪ್ರಜತೆ ಏವಂ ವೇದ ಅವಾಹಿತ ಶ್ರೀ ಯಮುನಾಯೈ ನಮಃ. ಇಲ್ಲ ತಗೊಂಡ್ರೆ ಯಮುನಾಯೈ ನಮಃ ನೀರಾಜನಂ ದರ್ಶಯಾಮಿ. ಮಾವಿನ ಕೊಡಿ, ಅರಸಿನ ಕೊಡಿ, ಎರಡು ತೆಂಗಿನಕಾಯಿ, ಸ್ವಲ್ಪ ಹೂವು ಐತೆ. ಓಂ ತ್ರೈಲೋಕ್ಯ ಪಾವನೆ ಗಂಗಾಹಿ ಭವಾಂಬೋಧೇಃ ಸರ್ವಪಾಪ ಹರೇ ಶುಭೆ ಸರ್ವಾಮಂಗಲ ಕಾರ್ಯಾರ್ಥೆ ಯಮುನಾಜೈ ನಮೋಸ್ತುತೆ. ನಮಸ್ಕಾರಾನ್ ಸಮರ್ಪಯಾಮಿ. ಸುರಾ ಯಮುನಾ ಪೂಜಾರಾಧನ ಕರ್ಮಣ ಭಗವಾನ್ ಸರ್ವಾತ್ಮಕ ಶ್ರೀ ಪರಮೇಶ್ವರ ಪ್ರಿಯದಾಂ. ಆಕೆ ಕಾಲಲ್ಲಿ ಆಯ್ತಾ? ಅಥವಾ ಒಂದು ಕೊಡಪ ನೀರು ಹೇಳಿದ್ರ್ಯಾ? ನೀವಿಬ್ಬರು ಸೇರಿ ಎಳೆ ಆಗುದಿಲ್ಲ ದಂಪತಿಗಳು. ಹೌದು, ಇದು ಹೆಂಡತಿನ ಬಿಟ್ಟು ಮಾಡ್ತಂಥ ವ್ರತವೇ ಅಲ್ಲ ಅಂತ. ಒಂದು ಇದು, ಇನ್ನೊಂದು ಕೇದಾರೇಶ್ವರ ವ್ರತ. ವ್ರತರಾಜ ಅಂತ ಹೇಳಿ ಹೇಳ್ತದೆ ಎರಡಕ್ಕೆ ಮಾತ್ರ. ಒಂದು ಅನಂತ ವ್ರತಕ್ಕೆ, ಇನ್ನೊಂದು ಕೇದಾರೇಶ್ವರ.
ಉಳ್ಳಾಗಡ್ಡಿ ಬೇಕಾ? ಬಿಡಲ್ಲ.
ಬೇಡ. ಅಲ್ಲಿ ಯಂ ಬ್ರಹ್ಮ ವೇದಾಂತವಿದೋ ವದಂತಿ ಪರಂ ಪ್ರಧಾನಂ ಪುರುಷಂ ಪ್ರಧಾನ್ಯೇ ವಿಶ್ವೋದ್ಗದೇಹ ಕಾರಣಮೀಶ್ವರಾಯ ತಸ್ಮೈ ನಮೋ ವಿಘ್ನವಿನಾಶಕಾಯ.
ತೆಲುಗು ಉಂಟಾ ನೀರು?
ಯಾಕುಂದೇಂದುತರಾರಹಾರಧವಲಾಯ ಬಿಭ್ರವಸ್ತ್ರಾವೃತ ಯಾವೀಡಾವರದಂಡಪಂಡಿತಕರಾಯ ಶ್ವೇತಪದ್ಮಾಧರ ಯಾ ಬ್ರಹ್ಮಾಚ್ಯುತಶಂಕರಪ್ರಭೃತಪರದೇವೈಃ ಸದಾ ಪೂಜಿತಾ ಸಾ ಮಾಂ ಪಾದ ಸರಸ್ವತಿ ಭಗವತಿ ವಿಶ್ವೇಶಾಡ್ಯಾಪಹ. ಯಮುನಾಯೈ ನಮಃ. ಇನ್ನು ಅದ್ರಲ್ಲಿ ಬಳ್ಳೆ ಬಟ್ಟೆ ಎಲ್ಲ ಇಟ್ಟಿದಲ್ಲ ಮುರಳಿ, ಇದನ್ನು ಮುಟ್ಟಿನಿ.
ಆಯ್ತಿದೆ.
ಮಹೇದ್ಯೋ ಪೃಥಿವೀಚರೈವಂ ವಜ್ಜಂ ವಿವಕ್ತತಾಂ ವಿವೃತಾನ್ನೋ ಭರೇ ಏಬಭಿಃ.
ಇದನ್ನು ಮುಟ್ಟಿನಿ.
ಆ ಏಳು ಹೆಸಳಿದ್ದು ಇದಲ್ಲಿಟ್ಟು ಓಂ ಕರ್ತವ್ಯಂ ಜಲದೇ ದೇಶೇ ತಟಾಕೆ ಗೃಹ ಏವ ವಾ ವಿಲಿಪ್ತೆ ಸಂಡಲೆ ದೇಶೇ ಆ ಪಂಚಗಂಗಾರ್ತಿಜೇ ಶುಭೆ ತಂಡಲೋಪರಿ ವಿನ್ಯಸ್ಯ ಕಲಶಂ ವೇಷ್ಟಿತಂ ಶುಭಂ ಶುಭ್ರವಸ್ತ್ರಪರಿಚ್ಛನ್ನಂ ಸುಗಂಧೋದಕಪೂರಿತಂ ಕುರ್ಯಾದನಂತಕಂ ದರ್ಭೈರ್ದ್ವಿರ್ದ್ವಿರ್ದರ್ಭಸಮನ್ವಿತಂ ಮೂಲಂತು ಶೀರ್ಷಕಂ ವಿದ್ಯಾತ್ ಮಾಲಂ ಚಾಗ್ರೆ ವಿನಿರ್ದಿಶೇದೆ ತತಃ ಪೂರ್ವಂ ತು ಸಂಸ್ಥಾಪ್ಯ ಕಲಶಂ ವಾಜಿಪೂರಿತಂ ಕಲ್ಪಯಿತ್ವಾ ನದೀಂ ಗಂಗಾಂ ಸರ್ವಪಾಪಪ್ರಣಾಶಿನೀಂ ಅನಂತಾರಾಧನಂ ಕರ್ತುಂ ಪೂರ್ಣಕುಂಭಂ ಸವಸ್ತ್ರಕಂ.
ಕುರ್ಚ
ಓಂ ಸ್ನಾತ್ವಾ ನದ್ಯಾಮರ್ಚಯಿತ್ವಾ ಕೃತ್ವಾ ದರ್ಭವಿಲಂ ಹರಿಂ ಫಣಾಸಪ್ತಕಸಂಯುಕ್ತಂ ಪ್ರಾಣಾಯಾಮಪುರಸ್ಸರಂ ತತ್ರ ಕುಂಭೇ ನಸೇದ್ದೇವಂ ಪೂಜಾಸ್ಥಾನಾನಿ ಶೋಭಜೇತೆ. ಓಂ ಆಯ್ತಾ? ಇದಕ್ಕೆ ಆ ಕಲಶವನ್ನು ಮುಟ್ಟಿನಿ. ಮಹೇದ್ಯೋ ಪೃಥಿವೀಚರೈವಂ ಯಜ್ಞಂ ವಿಭಕ್ತತಾಂ ವಿವೃತಾನ್ನೋ ಭರೇ ಏವ ವಿಹೇ ಏನ ತೋಕಾಯ ತನಯಾಯ ಧಾನ್ಯ ಅಂಬೀಜಂ ವಹದ್ವೇ ಕೃತಂ ಅಸ್ಮಭ್ಯಂ ತದ್ಧತ್ತನ ಯದ್ವೈವಹೇ ನೀತುಂ ಶ್ರೀಗ ಓ ವಿಶ್ವಾಯದೋವಕಂ ಆ ಕಲಶೇ ಏಷಧಾವತಿ ಶ್ವೇರೋಹಂ ಮಹಿಗಾಹರೆ ಪವಿತ್ರೋ ಡಾಕೃತದೆ ತನ್ ತನ್ ತನ್ವನ್ ಮನ್ವನ್ವಿಹೇ. ತೊಂದರೆ ಇಲ್ಲ, ಅಕ್ಕಿ ಚಂಡಿ ಅದು ನಾನು ಬಳಂಬೆ ತಯೋಗವಾಪೋ.
ರಕ್ಷದಯಾ ಕೃತಾ
ಅದಕ್ಕೆಲ್ಲ ಅರಸಿನ ಕುಂಕುಮ ಎಲ್ಲ ಹಾಕಿ ಆಯ್ತಾ ನೀರಿಗೆ ಅವ್ರ ಅಮ್ಮನ ಹತ್ರ ಎಲ್ಲ ಹಾಕಿ.
ಇಮಂ ಮೇ ಅಗ್ನೇ ಸದೃಸ್ತವಂ ಹೃದಾ
ಅಸಕ್ರಿಯಾಪರಂ ವಿದಸ್ತಯಾರ್ಜೇ ಓಂ ಗಂಧದ್ವಾರಾಂತರಾದರ್ಶಾಂ ನಿತ್ಯಪುಷ್ಟಾಂ ಕರೇಷಣೇ ಈಶ್ವರೀಂ ಸರ್ವಭೂತಾನಾಂ ಶ್ರಿಯಂ ಓಂ ಅದರೊಳಗು ಹಾಗೆ ಸುವರ್ತದ ಅರ್ಚಂತು ಪುತ್ರಕಾವತಪರನ್ನ ದುಷ್ಮರ್ಚದ ಆಯನೇತೆ ಪರಾಯಣೇ ದೂರ್ವಾ ಆರೋಹಂತ
ಲಕ್ಷ್ಯಾ ಶೃಣ್ಮಯಾ ಈಶ್ವರೀಂ ಸರ್ವಭೂತಾನಾಂ ತಾಮಿಹೋಪಕ್ವೇ ಮೇಧಾಸು ವರ್ಚದ ಅರ್ಚಂತು ತ್ರಗಾವತವರ್ಣರ್ಚದ ಆಯನೇತೆ
ಅಕ್ಷತೆ ಹಾಕಿ.
ಪುಷ್ಪಿಣೇಃ ತದಾಸ್ತ ಪುಂಡರೀ ಕಾಣಿ ಸಮುದ್ರಸ್ಯ ಗೃಹಾಜಿಮೆ.
ತದಾಸ್ಯ ಪುಂಡರೀ ಕಾಣಿಸಮುದ್ರಸ್ಯ ಗೃಹಾಯ ಮೇ
ಮಾವಿನ ಕೊಡಿ ಹಲಸಿನ ಕೊಡಿ ಇತ್ತಾ?
ಉಂಟು.
ಅಶ್ವತ್ಥೇವೋ
ಹಾಂ, ಎಲ್ಲ ಇಡ್ಸಾಯ್ತಾ?
ಸರಿ.
ಅಶ್ವತ್ಥೇವೋ ಆದಿಶತರಂ ವರ್ಣೇವೋ ಭೋವಾಜೈತ್ಕಿಲ ಆದಯತ್ಸರ್ವದಪೌರುಷಂ ಪೂರ್ಣಾದರವೀವ್ರಾವದಪೂರ್ಣಪ್ರದಾಪದ ತಸ್ಮೈವ ವಿಕ್ರೀಡಾವಹ ಇದಮೋರ್ಜಂ.
ನಿಷದರಂ ವರ್ಣೇವೋ ಔಷಧಿಶ್ವತಾಂ
ಓಂ ಯಾ ಫಲಿನೀರ್ಯಾ ಫಲಾಪುಷ್ಪಾಜಾಸ್ತ ಪುಷ್ಪಿಣೇಃ ಬೃಹಸ್ಪತಿಪ್ರದೋದಾಸ್ತಾನೋ ಅಮುಂಜಂತಂ
ಬೇಕಾ?
ವಸಃ ಗಂಧದ್ವಾರಾಂ ಗ್ರೇಷಿಣೀಂ ಸರ್ವಭೂತಾನಾಂ ತಾಮಿಹೋಪಕ್ವೇ ಶ್ರಿಯಂ ಪುಷ್ಪಾಕ್ಷತಪ್ರೇ ಮೇಧಾಸೂರ್ಜದಾಂ
ವಸಃ. ದರ್ಶಾಂ ನಿತ್ಯಪುಷ್ಟಾಂ ಈಶ್ವರೀಂ ಸರ್ವಭೂತಾನಾಂ ಗೋಪಕ್ವೇ ಶ್ರಿಯಂ. ಆಯ್ತಾ? ಅದ್ರ ಮೇಲೆ ಒಂದೊಂದು ಹೂ ಇಟ್ಟು ಸಾಕು ಈಗ.
ಈಗ ಆ ನಾಗನ ಒಂದು ಹೆಡೆ ಮಾಡಿ ಅಂತಲ್ಲ, ಅದನ್ನು ಮುಟ್ಟಿನ ಇದೆ. ಓಂ ಬ್ರಹ್ಮಾಂಡಾಧರ ಸಂಭೂತಂಚ ಯಮುನಾಂತರವಾಚನಂ ಪ್ರಣಾಸರ್ಪಕ ಸಂಯುಕ್ತಂ ಧ್ಯಾಯೇನಂತಂ ಹರಿಪ್ರಿಯಂ ಶೇಷಾಯ ನಮಃ ಇದು ಸ್ಥಾಪಯತ್ವಾ. ಇನ್ನು ಅದನ್ನು ಹಿಡ್ಕೊಂಡು ಹೋಪ ಅಲ್ಲ, ನೀವು ಇದು ಇದೆ.
ಇದು ಅದಲ್ಲ.
ಕೊಡಪ ನಾ ಹಿಡ್ಕೊಂಡು ಬೇಕಾದ್ರೆ ನೀವು ಅದು ದಂಪತಿಗಳು ಒಟ್ಟಿಗೆ ಹಿಡ್ಕೊಂಡು ಬನ್ನಿ. ಅಲ್ಲಿ ದೇವಸ್ಥಾನದ ಹೊರಗೆ ನಿಲ್ಲಿ ಐತೆ. ಅವರೊಂದು ಸತ್ ಕಾಲಿಗೆ ನೀರು ಹಾಕಿ ಆರತಿ ಎಲ್ಲ ಮಾಡಿಬಿಟ್ಟು ಮತ್ತೆ ಒಳಗುಂಟು.
ಕಾಣ ಈಗ.